ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೀವು ಅನ್ಕೋಬೋದು, ಬ್ರದರ್ ಡೈಲಿ ಏನೋ ಆ ರೀತಿ ವಿಡಿಯೋ ಮಾಡ್ತಾ ಇದ್ರಿ, ಬಟ್ ಇವತ್ತೇನು ಈ ಥರ ಹೊಸದಾಗಿ ಟಾಪಿಕ್ನ ಮಾತಾಡ್ತಾ ಇದ್ರಿ ಅಂತ ಅನ್ಕೋಬೋದು. ಓಕೆ, ಇರೋ ಫ್ಯಾಕ್ಟ್ನ ಹೇಳ್ತಾ ಇದ್ದೀನಿ. ಓಕೆ, ಇವಾಗ ಏನು ಡಿಗ್ರಿ ಮುಗಿದ ತಕ್ಷಣ ವಿದ್ಯಾರ್ಥಿಗಳು ಏನು yuvanidhi ಅಪ್ಲಿಕೇಶನ್ ಹಾಕಿದ್ದೀರಿ. ಓಕೆ, ಇವಾಗ ಏನು ಮಂತ್ಲಿ ಮಂತ್ಲಿ ಏನು ಅಮೌಂಟ್ ಬರ್ತಾ ಇದೆ, ಕೆಲವೊಂದು ವಿದ್ಯಾರ್ಥಿಗಳು ಇನ್ನೂ ಪೆಂಡಿಂಗ್ ಇದೆ. ಮತ್ತು ಮೊದಲಿಂದ ಅಪ್ಲಿಕೇಶನ್ ಯಾರೆಲ್ಲ ಹಾಕಿದ್ರಿ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕರಲ್ಲಿ ಯಾರೆಲ್ಲ ಪಾಸ್ ಆಗಿದ್ರಿ, ಸೊ ಕಂಟಿನ್ಯೂ ಆಗಿ ಅವರಿಗೆ ಪ್ರತಿ ತಿಂಗಳು ಕೂಡ ಮೂರು ಸಾವಿರ ಅಮೌಂಟ್ ಬರ್ತಾ ಇದೆ ಸ್ನೇಹಿತರೆ. ಬಟ್ ಇಲ್ಲಿ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಆ ಒಂದು ಏನು ಅಮೌಂಟ್ ಬರ್ತಾ ಇದೆ, ಸೊ ಆ ಒಂದು ಅಮೌಂಟ್ನ ಕರೆಕ್ಟಾಗಿ ಯೂಸ್ ಮಾಡ್ಕೋತಾ ಇಲ್ಲ. ಅಂದರೆ ಇವಾಗ ಕರೆಕ್ಟಾಗಿ ಇವಾಗ ಡಿಗ್ರಿ ಮುಗಿ ಡಿಗ್ರಿ ಏನು ಕಲಿತಾ ಇದ್ರಿ ಅವಾಗಿರೋ ಒಂದು ಲೈಫೇ ಬೇರೆ ಆಗುತ್ತೆ, ಬಟ್ ಆಫ್ಟರ್ ಡಿಗ್ರಿನೇ ಒಂದು ರಿಯಾಲಿಟಿನೇ ಬೇರೆ ಆಗುತ್ತೆ ಸ್ನೇಹಿತರೆ. ಅಂದರೆ ಆಫ್ಟರ್ ನೀವು ಡಿಗ್ರಿ ಕಂಪ್ಲೀಟ್ ಆಗಿದ ತಕ್ಷಣ ಮುಂದೆ ಇರುವಂಥ ಒಂದು ಜೀವನ ಸ್ಟೈ ಸ್ಟೈಲೇ ಒಂದು ಚೇಂಜ್ ಆಗುತ್ತೆ. ಅಂದರೆ ಇಲ್ಲಿ ಜವಾಬ್ದಾರಿಗಳು ಬರುತ್ತೆ, ಕೆಲವೊಂದು ರಿಸ್ಟ್ರಿಕ್ಷನ್ ಇರುತ್ತೆ. ಆವಾಗ ಮಾಡುವಂಥ ಕೆಲವೊಂದು ನೀವೇನು ವಿದ್ಯಾರ್ಥಿಗಳು ಮಾಡ್ತಾಯಿದ್ರು ಅಂದರೆ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಅವೆಲ್ಲ ಇಲ್ಲಿ ಕೆಲವೊಂದು ಕಡಿಮೆ ಆಗುತ್ತೆ. ಅಂದರೆ ಇವಾಗ ಜವಾಬ್ದಾರಿ ಅನ್ನೋದು ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ಏನು ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು ಏನು ಅಮೌಂಟ್ ಬರ್ತಾ ಇದೆ, ಸೊ ಅದನ್ನು ತುಂಬ ಜನ ವಿದ್ಯಾರ್ಥಿಗಳು ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ. ಅಂದರೆ ಕರೆಕ್ಟಾಗಿ ಯೂಸ್ ಮಾಡ್ಕೋತಾ ಇಲ್ಲ. ಅಂದರೆ ಇಲ್ಲಿ ಅಮೌಂಟ್ ಪ್ರತಿ ತಿಂಗಳು ಏನೊಂದು ಮೂರು ಸಾವಿರ ಅಮೌಂಟ್ ಬರ್ತಾ ಇದೆ, ಸೊ ಅದನ್ನು ಕರೆಕ್ಟಾಗಿ ವಿದ್ಯಾರ್ಥಿಗಳು ಅಮೌಂಟ್ ಸೇವ್ ಸೇವ್ ಮಾಡ್ತಾ ಇಲ್ಲ, ಅಂದರೆ ಸೇವಿಂಗೇ ಮಾಡ್ತಾ ಇಲ್ಲ. ಸೊ ಬಿಕ್ಕ ಅಂದರೆ ಸಿಕ್ಕಾಪಟ್ಟೆ ಖರ್ಚು ಮಾಡ ಅಂದರೆ ಬಿಕ್ಕಾಬಿಟ್ಟಿ ಖರ್ಚು ಮಾಡೋದು, ಆ ಕಡೆ ಈ ಕಡೆ ಅದು ಇದು, ಅಂದರೆ ಓಪನಾಗಿ ಹೇಳ್ಬೇಕಂದ್ರೆ ಹುಡುಗ ಹುಡುಗಿ ಪ್ರೀತಿ ಪ್ರೇಮ ಈ ರೀತಿ ಎಲ್ಲ ಮೈಂಡ್ ಡೈವರ್ಟ್ ಮಾಡಿಕೊಂಡು ತುಂಬ ಜನ ಅಮೌಂಟ್ನ ಹಾಳು ಮಾಡ್ಕೋತಾ ಇದ್ದಾರೆ. ಅಂದರೆ ಕರೆಕ್ಟಾಗಿ ಅಮೌಂಟ್ನ ಯಾವ ರೀತಿ ಯೂಸ್ ಮಾಡ್ಕೋಬೇಕು ಆ ರೀತಿ ಯೂಸ್ ಮಾಡ್ಕೋತಾ ಇಲ್ಲ ಸ್ನೇಹಿತರೆ. ಓಕೆ, ನಾನಿಲ್ಲಿ ಏನು ಹೇಳಕ್ಕೆ ಹೋಗ್ತಾ ಇದ್ದೀನಿ ಅಂತ ಅನ್ನೋದಾದರೆ, ಏನಿವಾಗ ಗೋರ್ಮೆಂಟಿಂದ ಈ ಒಂದು yuvanidhi scheme ಏನೊಂದು ಲಾಂಚ್ ಆಗಿದೆ. ಸೊ ಇವಾಗ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕರಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಡಿಗ್ರಿನ ಪಾಸ್ ಆಗಿದ್ದೀರಾ, ಇವಾಗ ಏನು ಅಮೌಂಟ್ ಕೊಡ್ತಾ ಇದ್ದಾರೆ, ಓಕೆ, ಈ ಒಂದು ಬರುತ್ತಿರೋ ಅಮೌಂಟಿಂದ ನೀವು ಏನೆಲ್ಲ ಮಾಡ್ಬೋದು ಅದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವಾಗ ಲೈಕ್ ಮಾಡ್ಬೋದು. ಇವಾಗ ಇವಾಗ ಡಿಗ್ರಿ ಆಗಿದ ತಕ್ಷಣ ಇವಾಗ ಒಂದು ಜವಾಬ್ದಾರಿ ಅನ್ನೋದು ಬಂದಿರುತ್ತೆ. ಅಂದರೆ ಮುಂದೆ ಜೀವನ ಯಾವ ರೀತಿ ರೂಪಿಸ್ಕೋಬೇಕು ಅನ್ನೋದು ಮೇನ್ ಇವಾಗ ಇರುತ್ತೆ ಸ್ನೇಹಿತರೆ. ಡಿಗ್ರಿ ಕಲಿಯುವಾಗ, ಪಿ ಯು ಸಿ ಕಲಿಯುವಾಗ ಏನೋ ಮಾಡ್ತಿದ್ವಿ, ಏನೋ ಚೇಷ್ಟೆ ಅದು ಇದು ಎಲ್ಲ ಮಾಡ್ತಾಯಿದ್ವಿ, ಬಟ್ ಅದನ್ನೇ ಇವಾಗ ಕಂಟಿನ್ಯೂ ಮಾಡ್ತಾ ಹೋದರೆ ಬಟ್ ಮುಂದೆ ಲೈಫ್ ಸ್ವಲ್ಪ ಎಫೆಕ್ಟ್ ಆಗ್ಬೋದು. ಸೊ ಆದ್ದರಿಂದ ಏನಿವಾಗ ಮಂತ್ಲಿ ಮೂರು ಸಾವಿರ ಅಮೌಂಟ್ ಬರ್ತಾ ಇರುತ್ತೆ, ಆ ಒಂದು ಮೂರು ಸಾವಿರ ಅಮೌಂಟಿಂದ ನೀವು ಸೇವಿಂಗ್ ಕೂಡ ಮಾಡ್ಕೋತಾ ಮಾಡ್ಬೋದು. ಮತ್ತು ನೀವು ಹಲವಾರು ಒಂದು ಸ್ಕಿಲ್ನ ಕಲಿಬೋದು. ಅಂದರೆ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಸ್ಕಿಲ್ನ ಡೆವಲಪ್ ಮಾಡ್ಕೋಬೋದು. ಇವಾಗ ಲೈಕ್ ನೋಡ್ಬೋದು, ಇವಾಗ ಕಂಟೆಂಟ್ ಕ್ರಿಯೇಟರ್ ಆಗ್ಬೋದು. ಅಂದರೆ ಇವಾಗ ಸೋಷಿಯಲ್ ಮೀಡಿಯಾದಿಂದನೂ ಕೂಡ ತುಂಬ ಜನ ಅರ್ನಿಂಗ್ನ ಮಾಡ್ತಾ ಇದ್ದಾರೆ. ಓಕೆ, ಅದನ್ನು ಕೂಡ ಮಾಡ್ಬೋದು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಸ್ಕಿಲ್ನ ಡೆವಲಪ್ ಮಾಡಿಕೊಂಡು ಎಡಿಟಿಂಗ್ ಬಗ್ಗೆ ಫೋಕಸ್ ಮಾಡಿಕೊಂಡು, ಇವಾಗ ನೀವು ಆನ್ಲೈನ್ ಮುಖಾಂತರ ಎಡಿಟಿಂಗ್ ತುಂಬಾ ಒಂದು ಹಲವಾರು ಒಂದು ಕೋರ್ಸ್ ಸಿಗುತ್ತೆ, ಅಲ್ಲಿ ಎಡಿಟಿಂಗ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಒಂದೊಂದು ಯೂಟ್ಯೂಬರ್ಸ್, ಕೆಲವೊಂದು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇರ್ತಾರೆ, ಅಂಥ ಒಂದು ಅವರ ಒಂದು ಯೂಟ್ಯೂಬ್ ವಿಡಿಯೋ ಒಂದು ವಿಡಿಯೋ ಎಡಿಟ್ ಮಾಡೋಕ್ಕೆ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಸಾವಿರ ಈ ರೀತಿ ಅಮೌಂಟ್ನ ಖರ್ಚು ಮಾಡ್ತಾ ಇರ್ತಾರೆ. ಓಕೆ, ನೀವು ಇಲ್ಲಿ ಎಡಿಟಿಂಗಲ್ಲಿ ಎಕ್ಸ್ಪರ್ಟ್ ಆದರೆ ಆರಾಮಾಗಿ ನೀವು ಕೂಡ ಅರ್ನಿಂಗ್ನ ಮಾಡ್ಬೋದು ಸ್ನೇಹಿತರೆ. ಓಕೆ, ನೀವು ನೆಕ್ಸ್ಟ್ ನೋಡೋದಾದ್ರೆ ಯಾವುದಾದ್ರೂ ಒಂದು ಬಿಸ್ನೆಸ್ ಬಗ್ಗೆ ಫೋಕಸ್ ಮಾಡೋದು. ಅಂದರೆ ನಿಮಗೆ ಯಾವ ಒಂದು ಫೀಲ್ಡಲ್ಲಿ ಒಂದು ಇಂಟ್ರೆಸ್ಟ್ ಇದೆ, ಆ ಒಂದು ಫೀಲ್ಡ್ ಬಗ್ಗೆ ನೀವು ಬಿಸ್ನೆಸ್ನ ಒಂದು ರನ್ ಕೂಡ ಮಾಡೋಕ್ಕೆ ಒಂದು ಮೈಂಡ್ಸೆಟ್ನ ಆ ಕಡೆ ಜಾಸ್ತಿ ಒಂದು ಫೋಕಸ್ ಮಾಡೋದು, ಆ ರೀತಿ ಮಾಡೋದು. ಆದಷ್ಟು ಏನು ಹೇಳ ಏನಪ್ಪ ಹೇಳ್ತೀನಿ ಅಂತಂದರೆ ಒಂದು ಸ್ಕಿಲ್ನ ಡೆವಲಪ್ ಮಾಡ್ಕೊಳ್ಳಿ. ಅಂದರೆ ಕಲಿಯೋದಕ್ಕೆ ಒಂದು ಟೈಮ್ನ ಕೊಡಿ. ಅಂದರೆ ಟೈಮ್ ಜೊತೆಗೆ ಏನಿವಾಗ ಗೌರ್ಮೆಂಟಿಂದ ಮೂರು ಸಾವಿರ ಅಮೌಂಟ್ ಬರ್ತಾ ಇರುತ್ತೆ, ಅದನ್ನು ಯಾವುದೇ ಕಾರಣಕ್ಕೂ ಅನಗತ್ಯವಾಗಿ ಅಂದರೆ ವೇಸ್ಟ್ ಖರ್ಚು ಮಾಡದೆ, ಅಂದರೆ ವೇಸ್ಟ್ ಖರ್ಚು ಮಾಡದ ಮಾಡಬೇಡಿ. ಆದಷ್ಟು ಒಂದು ಸ್ಕಿಲ್ನ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಖರ್ಚು ಮಾಡಿ ಸ್ನೇಹಿತರೆ. ಓಕೆ, ಹಂಗೇನಾದರೂ ಡೀಟೇಲಾಗಿ ಯಾವ ಯಾವ ಸ್ಕಿಲ್ನ ಅಂದರೆ ಸಪ್ರೇಟಾಗಿ ನಾನು ಒಂದು ಲಿಸ್ಟ್ ಕೂಡ ರೆಡಿ ಮಾಡಿದ್ದೀನಿ. ಆ ಒಂದು ಲಿಸ್ಟ್ ಬಗ್ಗೆ ಕೂಡ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ವಿಡಿಯೋ ಅಂದರೆ ಕಮೆಂಟ್ ಕೂಡ ಮಾಡ್ಬೋದು. ಅಂದರೆ ಅದ್ರ ಬಗ್ಗೆ ಹೇಳಿ, ಅಂದರೆ ಡೆಪ್ತಾಗಿ ಹೇಳಿ ಅಂತೇಳಿ ಕಮೆಂಟ್ ಕೂಡ ಮಾಡ್ಬೋದು. ನಾನು ಡೀಟೇಲಾಗಿ ತಿಳಿಸ್ಕೊಡ್ತೀನಿ ಯಾವ ಯಾವ ಒಂದು ಬಿಸ್ನೆಸ್ಸಲ್ಲಿ ನೀವು ಫೋಕಸ್ ಮಾಡಬೇಕು, ಮತ್ತು ಯಾವ್ಯಾವ ಸ್ಕಿಲ್ ಕಲಿಬೇಕು, ಮತ್ತು ಯಾವ್ಯಾವ ಸ್ಕಿಲ್ ಕಲಿಯೋದ್ರಿಂದ ಮುಂದೆ ಫ್ಯೂಚರಲ್ಲಿ ಯಾವ್ಯಾವ ಅಂದರೆ ಒಂದು ಬ್ಯಾಕ್ ಬೋನಾಗಿ ನಿಲ್ತವೆ. ಅಂದರೆ ಇವಾಗ ಲೈಕ್ ನೋಡ್ಬೋದು, ಇವಾಗ ಕಂಟೆಂಟ್ ಕ್ರಿಯೇಟರ್, ಇವಾಗ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡೋರಾಗಿರ್ಬೋದು, ಯೂಟ್ಯೂಬರ್ಸ್ ಆಗಿರ್ಬೋದು, ಯಾವ ರೀತಿ ಒಂದು ಅರ್ನಿಂಗ್ ಮಾಡ್ತಿರ್ತಾರೆ ಅಂತಂದರೆ ಅದು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಅಂದರೆ ಅಷ್ಟು ಒಂದು ಅರ್ನಿಂಗ್ ಇದೆ ಈ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ. ಸೊ ಡಿಗ್ರಿ ಮುಗಿದ ತಕ್ಷಣ ಸುಮ್ಮನೆ ಆ ಕಡೆ ಈ ಕಡೆ ಟೈಮ್ ವೇಸ್ಟ್ ಮಾಡಿಕೊಂಡು ಜೀವನ ಸ್ವಲ್ಪ ಕಷ್ಟ ಮಾಡ್ಕೋದಕ್ಕಿಂತ ಆರಾಮಾಗಿ ಇವಾಗಲೇ ಒಂದು ಸ್ಕಿಲ್ನ ಡೆವಲಪ್ಮೆಂಟ್ ಮಾಡಿಕೊಂಡು ಜೀವನದಲ್ಲಿ ಆರಾಮಾಗಿ ಒಂದು ಬ್ರೈಟ್ ಫ್ಯೂಚರ್ನ ಒಂದು ಎಂಜಾಯ್ ಮಾಡಬೇಕು ಸ್ನೇಹಿತರೆ. ಸೊ ಅದನ್ನು ಡೀಟೇಲಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇಲ್ಲಿಗೆ ಇಲ್ಲೇ ಸ್ಟಾಪ್ ಮಾಡೋಣ. ಸಿಗೋಣ ಮುಂದಿನದಲ್ಲಿ. ನಮಸ್ಕಾರ.